ಗಾಡಿ ಮೇಂಟೆನೆನ್ಸ್ ನೋಡಬೇಕು. ಪ್ರತಿ ಒಂದು ವೆಹಿಕಲ್ ಇದು ಈಗ ಏನಾಗಿದೆ ಹೇಳಿದ್ರೆ, ನಿನ್ನೆ ಇದ್ದ ರೇಟ್ ಇವತ್ತು ಇರುವುದಿಲ್ಲ, ಡೀಸೆಲ್ ರೇಟ್ ಕುಸ್ತಿ. ಹೀಗಾಗಿ ಬಹಳಷ್ಟು ಕಷ್ಟ ಅಂದರೆ ಬಹಳಷ್ಟು ಕಷ್ಟ ಆಗಿದೆ.
ಮಾಡಬೇಕು, ನೋ ಪ್ರಾಬ್ಲಮ್, ನಮ್ದೇನು ತಕರಾರಿಲ್ಲ. ಮತ್ತು ಇಲ್ಲೂ ಇದು ಮಾಡೋದು ಅದು ಮಾಡಿದರೆ ಭಾಳ ಸಮಸ್ಯೆ ಆಗ್ತದೆ. ಜನರು ಸ್ವಲ್ಪ ಆದರೂ ನಮ್ಮ ಊರಿನ ಸ್ವಲ್ಪ ಬದುಕಿರಲಿ. ಇದು ನನ್ನ ಮನವಿ ಅದ, ಇದು ನನ್ನ ವಿನಂತಿ ಅದ. ಇಷ್ಟ ನನ್ನ ಮೋಟರ್ಸ್ ಸಾಗರದವರು ಇಷ್ಟು ವರ್ಷನೂ ಶಿವಮೊಗ್ಗದಿಂದ ಕುಮಟಾ ಹೊಡಿತಾ ಇದ್ರು, ಟ್ರಿಪ್ಪನ್ನು ಮಾಡ್ತಾ ಇದ್ರು. ನಾವೇನು ಅವರು ತಂಟೆಗೆ ಯಾರು ನಮ್ಮವ್ರು ಹೋಗಲಿಲ್ಲ. ಈಗ ಸರ್ಕಾರ ಶಕ್ತಿ ಯೋಜನೆಯನ್ನು ಘೋಷಣೆ ಮಾಡಿದ ನಂತರ ಮತ್ತೆ ಇವತ್ತು ಅವರಿಗೆ ಕುಮಟಾದಿಂದ ಹೊನ್ನಾವರಕ್ಕೆ ಪರ್ಮಿಟ್ ಕೊಟ್ಟಿದ್ದಾರೆ. ಪರ್ಮಿಟ್ ಕೊಟ್ಟಂತ ವ್ಯಕ್ತಿ ಬೆಂಗಳೂರ ಏರ್ ಕಂಡೀಷನ್ ರೂಮ್ನಲ್ಲಿ ಕೂತ್ಕೊಂಡು ಪರ್ಮಿಟ್ ಕೊಡೋದು ಅಲ್ಲ, ಅವ್ರು ಇಲ್ಲಿ ಬಂದು ಸ್ಥಳೀಯರ ಪ ಜನರ ಪರಿಸ್ಥಿತಿಯನ್ನು ನೋಡ್ಬೇಕಲ್ಲ. ಈಗಾಗಲೇ ಶಕ್ತಿ ಯೋಜನೆ ಬಂದು ನಮ್ದೆಲ್ಲ ಟೆಂಪೋದವ್ರ ಶಕ್ತಿ ಕುಂದಿದೆ. ಏನು ಹೆಣ್ಮಕ್ಳು ಗಾಡಿ ಹತ್ತೋದಿಲ್ಲ, ನಮ್ಗೇನು ಬೇಜಾರಿಲ್ಲ, ಅವರು ಪುಕ್ಕಟೆ ಕೊಟ್ಟಿದ್ದನ್ನು ಕೊಡಲಿ, ಉಪಯೋಗಿಸ್ಕೊಳ್ಳೋಣ. ಆದರೆ ನೀವು ಇವತ್ತು ಶಿವಮೊಗ್ಗ ಕುಮಟಾ ಕೊಟ್ರಿ, ಈ ಕುಮಟಾದಿಂದನೂ ಹೊನ್ನಾವರ ಕೊಡ್ತೀರಿ ಅಂದರೆ ಒಂದೇ ಕೆ ಎಸ್ ಆರ್ ಟಿ ಸಿಯನ್ನು ಬಂದ್ ಮಾಡಿಸ್ಬಿಡಿ, ಇಲ್ಲ ಅದಾದರೂ ಬಂದ್ ಮಾಡಿ. ಪಾಪ ಇಷ್ಟು ದಿನ ಆಯ್ತು ಅವ್ರಿಗೆ ವ್ಯಾಪಾರ ಏನೂ ಇಲ್ಲ, ಇದ್ದದ್ರಲ್ಲಿ ಏನೋ ನೀವು ಹೊನ್ನಾವರ ಸೀಟಕ್ಕೂ ಅದಕ್ಕೂ ಚಕ್ಕರ್ ಕೊಟ್ಟ ಕೊಡ್ತಾ ಇದ್ರಿ ಅನ್ನುವಂಥದ್ದನ್ನು ಮೊನ್ನೆ ಅಷ್ಟೇ ನನ್ನ ಗಮನಕ್ಕೆ ತಂದರು. ನಾನು ಹೇಳಿದೆ ಮಾತಾಡೋಣ, ನೋಡೋಣ, ಮತ್ತು ಅವರು ಮಾಲೀಕರ ಹತ್ರ ಮಾತಾಡ್ತಾನೆ. ಮತ್ತು ನಾನು ಇವತ್ತು ಬೆಂಗಳೂರಿಗೆ ಹೋಗ್ತಾ ಇದ್ದೇನೆ. ಸಂಬಂಧಪಟ್ಟಂಥ ಸಚಿವರ ಜೊತೆ ನಾನು ಮಾತಾಡ್ತೇನೆ ಮತ್ತು ಕೊಟ್ಟಂಥ ಅಧಿಕಾರಿ ಯಾರಿದ್ದಾರಲ್ಲ ಅವ್ರ ಹತ್ರನೂ ಮಾತಾಡಿ ಇದನ್ನು ನಿಲ್ಲಿಸೋ ಬಗ್ಗೆ ಪ್ರಯತ್ನ ನಾವು ಮಾಡ್ತೇನೆ. ಎಲ್ಲರ ಸಹಕಾರ ಬೇಕು ಅನ್ನುವಂಥದ್ದನ್ನು ಹೇಳಿದ್ದೇನೆ. ಟೆಂಪೋದವ್ರದ್ದು ಸಹಕಾರ ಬೇಕಾಗ್ತದೆ. ನಾಳೆ ಮತ್ತು ಅವ್ರೇನಾದರೂ ಪೊಲೀಸರಿಗೆ ಇಟ್ಕೊಂಡು ದಬ್ಬಾಳಿಕೆ ಏನಾದರೂ ಮಾಡಿದ್ರೆ ನಾವು ಮುಂದಿರ್ತೇನೆ. ಪೊಲೀಸರು ಬರಲಿ, ನೋಡೋಣ ಏನು ಮಾಡ್ತಾರೆ ಪೊಲೀಸರು. ಎಲ್ಲ ಅವ್ರಿಗೆ ಪರ್ಮಿಟ್ ಕೊಟ್ಟಾಗಿದೆ ಏನಿದು ಅನ್ನುವಂಥದ್ದನ್ನು ಇದು ನಾವು ಇದ್ದೇವೆ. ನಾವೇನು ಹೆದರುವಂಥದ್ದು ಪರಿಸ್ಥಿತಿ ನನಗಂತೂ ಇಲ್ಲ. ಹೀಗಾಗಿ ನೀ ಸರ್ಕಾರಕ್ಕೆ ನಾನು ಮನವಿ ಮಾಡ್ತೇನೆ, ವಿನಂತಿ ಮಾಡ್ತೇನೆ, ಮುಖ್ಯಮಂತ್ರಿಗಳಿಗೆ ಮತ್ತು ಸಾರಿಗೆ ಸಚಿವರ ಹತ್ರ ಇಬ್ಬರಿಗೂ ಮನವಿ ಮಾಡ್ತೇನೆ. ದಯವಿಟ್ಟು ಇದನ್ನು ನೀವು ಇಲ್ಲಿಗೆ ನಿಲ್ಲಿಸ್ಬೇಕು, ಕುಮಟಾಕ್ಕಷ್ಟೇ ಕೊಡಿ, ಮುಂದೆ ಮತ್ತೆ ಹೊನ್ನಾವರ ತನಕನೂ ಕೊಟ್ಟು. ಏನು ಭಾಳ ವರ್ಷದಿಂದ ಟೆಂಪೋ ಓಡಿಸ್ತಾ ಇದ್ದಾರೆ, ಭಾಳ ತೊಗೊಂಡಿದ್ದಾರೆ, ಕಂತು ತುಂಬಲಿಕ್ಕೆ ಆಗ್ತಾ ಇಲ್ಲ, ಹೊಟ್ಟೆ ತುಂಬಿಕೊಳ್ಳಿಕ್ಕೆ ಆಗ್ತಾ ಇಲ್ಲ, ಅವರಿಗೆ ಸಂಸಾರ ನಡೆಸ್ಲಿಕ್ಕೆ ಆಗ್ತಾ ಇಲ್ಲ. ಅಂಥ ಸಂದರ್ಭದಲ್ಲಿ ಮತ್ತು ಹೊಳೆಲಿ ದೂಡ್ತಾ ಇದ್ದಾರಲ್ಲ, ಅದು ಮಾಡಬಾರ್ದು ಅನ್ನುವಂಥದ್ದು ನನ್ನ ವಿಚಾರ ಇದೆ. ಹೀಗಾಗಿ ಅವರೆಲ್ಲರ ಒಂದು ಮನವಿ ಮೇರೆಗೆ ನಾನು ಬಂದಿದ್ದೇನೆ. ನಮ್ಮ ಎ ಆರ್ ಟಿ ಒ ಅವರು ಬಂದಿದ್ದಾರೆ, ಪಿ ಎಸ್ ಐ ಭಾಳ ತಡವಾಗಿ ಬಂದಿದ್ದಾರೆ. ನಮಗೇನು ಪೊಲೀಸದಾಗಲಿ ಬಾಕಿಯವ್ರದ್ದು ಯಾರ್ದು ನಮಗೆ ಸಮಸ್ಯೆ ಇಲ್ಲ. ಮತ್ತು ನಮ್ಮ ಜನನೂ ಭಾಳ ಒಳ್ಳೆಯ ಜನ.